ಅಳಿವಿನಂಚಿನಲ್ಲಿರುವ ವಿಶ್ವಪ್ರಸಿದ್ಧ ಆ ತಳಿಗೆ ಬೇಕಿದೆ ಸಂರಕ್ಷಣೆ. ಆ ತಳಿ ಕುರಿಯ ಸಾಕಾಣಿಕೆ ತಂದುಕೊಡುತ್ತದೆ ಭರಪೂರ ಲಾಭ. ಸಣ್ಣ ಪ್ರಮಾಣದಿಂದ ಆರಂಭಿಸಿ ದೊಡ್ಡ ಮಟ್ಟದ ಆದಾಯ ಪಡೆಯಬಹುದಾದ ಕೆಲಸ. ಕಡಿಮೆ ಖರ್ಚು, ನಿರ್ವಹಣೆ, ಅತ್ಯಧಿಕ ಪ್ರಯೋಜನ, ಅದುವೇ ಬಂಡೂರು ಕುರಿ ಸಾಕಾಣಿಕೆ. ಕೃಷಿ ಖಜಾನೆಗೆ ಸ್ವಾಗತ. ನಾನು ಶ್ವೇತಾ. ಅಲ್ಪ ಪ್ರಮಾಣದ ಬಂಡವಾಳ, ಮುತುವರ್ಜಿ ಇದ್ದಲ್ಲಿ ಯಾರು ಬೇಕಾದರೂ ಬಂಡೂರು ಕುರಿ ಸಾಕಿ ಲಾಭ ಪಡಿಬಹುದು. ಹಾಗಾದ್ರೆ ಬನ್ನಿ, ಸರಳ ವಿಧಾನಗಳಲ್ಲಿ ಬಂಡೂರು ಕುರಿ ಸಾಕಾಣಿಕೆ ಹೇಗೆ ಮತ್ತು ಎಷ್ಟು ಲಾಭದಾಯಕ ಅನ್ನೋದನ್ನ ನೋಡೋಣ.
ಮುದ್ದು ಮುದ್ದಾದ ಮರಿಗಳು, ಗಿಡ್ಡಕ್ಕೆ ದುಂಡಿಗೆ ಆಕರ್ಷಕವಾಗಿರುವ ಕುರಿಗಳು, ದಷ್ಟಪುಷ್ಟವಾಗಿ ಬೆಳೆದಿರೋ ಟಗರು ನೋಡುಗರನ್ನ ಒಂದೇ ನೋಟದಲ್ಲಿ ಆಕರ್ಷಿಸುತ್ತವೆ ನಮ್ಮ ರಾಜ್ಯದ ಹೆಮ್ಮೆಯ ತಳಿ ಬಂಡೂರು ಕುರಿಗಳು. ಹೌದು, ಬಂಡೂರು ಕುರಿ ನೋಡಿದ ಕೂಡಲೇ ಯಾರನ್ನ ತಾನೇ ಆಕರ್ಷಿಸಲ್ಲ. ಸಂತೆಗೆ ಬಂಡೂರು ಕುರಿ ಬಂದಿದ್ರೆ ಕುರಿ ವ್ಯಾಪಾರಿಗಳ, ಖರೀದಿದಾರರು, ದಲ್ಲಾಳಿಗಳ ಕಣ್ಣು ಅದರ ಮೇಲಿರುತ್ತೆ. ಯಾರಾದ್ರೂ ಬಂಡೂರು ಕುರಿ ಸಾಕ್ತಿದ್ದಾರೆ ಅಂದ್ರೆ 10 ಜನ ಬಂದು ನೋಡ್ತಾರೆ. ಆಸಕ್ತರು ಬಂಡೂರು ಕುರಿ ಸಾಕಾಣಿಕೆಯ ಬಗ್ಗೆ ಮಾಹಿತಿ ತಿಳಿಯಲು ಆಸಕ್ತರಾಗಿರ್ತಾರೆ. ಇದು ಬಂಡೂರು ತಳಿಯ ವಿಶೇಷ. ಬಂಡೂರು ಕುರಿ ಬ್ರಿಟಿಷರಿಂದ ವಿಶ್ವಪ್ರಸಿದ್ಧಿಗೊಂಡಿತು. ಭಾರತದಲ್ಲಿ ಆಳುತ್ತಿದ್ದಾಗ ಬ್ರಿಟಿಷ್ ಹಿರಿಯ ಅಧಿಕಾರಿ ಕುಟುಂಬಗಳಿಗೆ ಬಂಡೂರು ಕುರಿ ಮಾಂಸ ಅಂದ್ರೆ ಅಚ್ಚುಮೆಚ್ಚಾಗಿತ್ತು. ಯಾಕಂದ್ರೆ ಬಂಡೂರು ಕುರಿಯ ಮಾಂಸ ಅಷ್ಟು ರುಚಿಯಾಗಿರುತ್ತೆ. ಇದೇ ಕಾರಣಕ್ಕೆ ಸಾಕಷ್ಟು ಸಂಖ್ಯೆಯ ಬಂಡೂರು ಕುರಿಗಳನ್ನ ಅಂದು ಬ್ರಿಟಿಷರು ಮಾಂಸಕ್ಕಾಗಿ ಬಳಸ್ತಿದ್ರು. ಬಂಡೂರು ಎಂಬ ಸಣ್ಣ ಹಳ್ಳಿಯಲ್ಲಿನ ಅತ್ಯುತ್ತಮ ತಳಿಯ ಕುರಿಗಳನ್ನ ಭಾರತಕ್ಕೆ ಪರಿಚಯಿಸಿದ್ರು. ಅದನ್ನ ಇಂಗ್ಲೆಂಡ್ವರೆಗೂ ತಲುಪಿಸಿದ್ರು. ಅಂದಿನಿಂದ ಬಂಡೂರು ಕುರಿ ಅಂದ್ರೆ ಪ್ರಖ್ಯಾತಿ ಪಡೆದು ಅದು ಇಂದಿನವರೆಗೂ ಮುಂದುವರೆದಿದೆ.
ಬೇಸರದ ಸಂಗತಿ ಅಂದ್ರೆ ಬಂಡೂರು ಕುರಿ ತಳಿ ಅವಸಾನದ ಅಂಚಿನಲ್ಲಿವೆ. ಇಡೀ ದೇಶದಲ್ಲಿ ಉತ್ಕೃಷ್ಟ ಬಂಡೂರು ತಳಿಗೆ ಸೇರಿದ ಕೇವಲ 4,000ಕ್ಕೆ ತುಸು ಹೆಚ್ಚು ಕುರಿಗಳು ಮಾತ್ರ ಇರೋದು. ಹೀಗಾಗಿ ಈ ಜಾತಿಯ ಕುರಿಗಳನ್ನ ಸಂರಕ್ಷಿಸಿ ಅವುಗಳ ಸಂತತಿ ಹೆಚ್ಚಾಗುವಂತೆ ಮಾಡಬೇಕಾಗಿದೆ. ಅತ್ಯುತ್ತಮ ತಳಿ, ಹೆಚ್ಚಿನ ಮಾಂಸ, ಅದರ ಜೊತೆಗೆ ರುಚಿಗೂ ಕೂಡ ಹೆಸರಾಗಿರುವ ಬಂಡೂರು ಕುರಿಗಳು ಕಡಿಮೆ ಸಂಖ್ಯೆಯಲ್ಲಿರುವುದರಿಂದ ಇವುಗಳಿಗೆ ಬೇಡಿಕೆಯೂ ಹೆಚ್ಚಾಗಿದೆ. ಬಕ್ರೀದ್ ಹಬ್ಬದ ಸಂದರ್ಭದಲ್ಲಂತೂ ದಷ್ಟಪುಷ್ಟವಾದ ಮತ್ತು ಆಕರ್ಷಕವಾಗಿರುವ ಬಂಡೂರು ಟಗರುಗಳು ಕನಿಷ್ಠ 60,000ದಿಂದ 1.5 ಲಕ್ಷದವರೆಗೂ ಮಾರಾಟವಾಗಿರುವ ಉದಾಹರಣೆಗಳಿವೆ. ಹೀಗಾಗಿಯೇ ಬಂಡೂರು ಕುರಿ ಸಾಕಾಣಿಕೆ ಒಂದು ಲಾಭದಾಯಕ ಉದ್ಯಮವಾಗಿದೆ. ಹೀಗೆ ಬಂಡೂರು ಕುರಿ ಸಾಕಾಣಿಕೆಯಲ್ಲಿ ಯಶಸ್ಸು ಕಂಡು ವರ್ಷದಿಂದ ವರ್ಷಕ್ಕೆ ಲಾಭ ಕಾಣ್ತಾ ಇರುವ ಯುವ ರೈತ ಈ ಪುರುಷೋತ್ತಮ್. ಒಳ್ಳೆಯ ನೌಕರಿ ಬಿಟ್ಟು ಬಂಡೂರು ಕುರಿ ಸಾಕಾಣಿಕೆಯ ಕಡೆಗೆ. ಬಂಡೂರು ಕುರಿ ಸಾಕಾಣಿಕೆಯಲ್ಲಿ ಯಶಸ್ಸು ಕಂಡ ಯುವಕ ಪುರುಷೋತ್ತಮ್ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಹೂಜಿಗಲ್ಲು ಗ್ರಾಮದವರು. ಬಿಬಿಎಂ ಪದವೀಧರರಾಗಿರುವ ಪುರುಷೋತ್ತಮ್ ಬ್ಯಾಂಕ್ ಒಂದರಲ್ಲಿ ಉದ್ಯೋಗವನ್ನ ಮಾಡ್ತಿದ್ರು. ಆದರೆ ತನ್ನ ಸ್ವಂತದೊಂದು ವೃತ್ತಿ ಕಂಡುಕೊಳ್ಳ ಬಯಸಿದ ಪುರುಷೋತ್ತಮ್ ಕೆಲಸಕ್ಕೆ ರಾಜೀನಾಮೆ ನೀಡಿ ಹುಟ್ಟೂರಿಗೆ ವಾಪಸ್ಸಾಗಿ ಬಂಡೂರು ಕುರಿ ಸಾಕಾಣಿಕೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಪುರುಷೋತ್ತಮ್ ಅವರು ತಮ್ಮದೇ ಜಮೀನಿನಲ್ಲಿ ಎಲಿವೇಟೆಡ್ ಶೆಡ್ ನಿರ್ಮಿಸಿ 100 ಬಂಡೂರು ಕುರಿಗಳನ್ನ ಸಾಕ್ತಿದ್ದಾರೆ. ಇವರು ಕುರಿಗಳನ್ನ ಮಾಂಸಕ್ಕಾಗಿ ಮಾರಾಟ ಮಾಡದೆ ಬಂಡೂರು ಕುರಿ ತಳಿ ಸಂವರ್ಧನೆ ಮಾಡ್ತಿದ್ದಾರೆ. ಅಂದ್ರೆ ಇವರ ಫಾರ್ಮ್ನಲ್ಲಿ ಬಂಡೂರು ಕುರಿ ಮರಿಗಳನ್ನ ಮಾತ್ರ ಮಾರಾಟ ಮಾಡ್ತಾರೆ. ಬಂಡೂರು ಕುರಿ ಅಂದ್ರೆ ಅದು ಒಂದೇ ತಳಿ, ಅದರಲ್ಲಿ ಉಪತಳಿಗಳಿರೋದಿಲ್ಲ. ಆದಾಗಿಯೂ ಆಡುಮಾತಿನಲ್ಲಿ ಬಂಡೂರು ಕುರಿಗಳಲ್ಲಿ ಕೆಲವೊಂದು ಹೆಸರುಗಳಿಂದ ಕರೆಯಲಾಗುತ್ತೆ. ಆದ್ರೆ ಈ ತಳಿಗಳಲ್ಲಿ ಅಂತಹ ಯಾವುದೇ ವ್ಯತ್ಯಾಸವಿರೋದಿಲ್ಲ.
ಸರ್, ನಮ್ಮಲ್ಲಿ ಬಂಡೂರು ತಳಿ ಮುಖ್ಯವಾಗಿ ಹೇಳಬೇಕು ಅಂದರೆ ಬಂಡೂರು ತಳಿ ಒಂದೇ ಸರ್ ಇರೋದು. ಈಗ ನೀವು ಮಳವಳ್ಳಿ ಮೈಸೂರು ಕಡೆ ಹೋದರೆ ಅದರಲ್ಲಿ ಹುಚ್ಚು ಕುರಿ ಇದೆ, ಕಪ್ನಿ ಕುರಿ ಇದೆ, ಒಟ್ನವು ಕುರಿ ಇದೆ. ಈ ರೀತಿ ನಾನಾ ಒಂದು 5-6 ಉಪಜಾತಿ ಇಟ್ಕೊಂಡಿದ್ದಾರೆ. ಹಾಗೆ ಹೇಳೋದಾದರೆ ನಮ್ಮಲ್ಲಿ ಹುಚ್ಚು ಕುರಿ ಇದೆ, ಕಪ್ನಿ ಕುರಿ ಇದೆ, ಮತ್ತು ಒಟ್ನವು ಕುರಿ ಅಂತ ಏನು ಕರಿತೀವಿ, ಈ 3 ಜಾತಿ ಕುರಿಗಳು ಇದ್ದಾವೆ ನಮ್ಮಲ್ಲಿ.
ಅದರಲ್ಲಿ ಅಷ್ಟು ಮೇಜರ್ ಡಿಫ್ರೆನ್ಸ್ ಅಂತ ಏನಿರಲ್ಲ ಸರ್, ಎಲ್ಲ ಒಂದೇ. ಬಟ್ ಕೂದಲು ಜಾಸ್ತಿ ಬರೋದಕ್ಕೆ ಸ್ವಲ್ಪ ಹುಚ್ಚು ಕುರಿ ಅಂತ ಹೇಳ್ತಾರೆ, ಎದೆ ಅಗಲ ಬರುವಂಥ ಕುರಿಗಳಿಗೆ ಸಿರಿ ಕುರಿ ಅಂತ ಹೇಳ್ತಾರೆ. ಮತ್ತು ಹೊಟ್ಟೆ ಜಾಸ್ತಿ ದಪ್ಪ ಇರುತ್ತೆ, ಅದು ಪ್ರೆಗ್ನೆಂಟ್ ಇಲ್ಲ ಅಂದರೂ ಕೂಡ ಹೊಟ್ಟೆ ಯಾವಾಗಲೂ ಮರಿ ಇದೆ ಒಳಗಡೆ ಅನ್ನೋ ಥರ ನಮಗೆ ಕಾಣಿಸುತ್ತೆ. ಆ ಮರಿಗೆ ಹೊಟ್ಟೆನೋವು ಕುರಿ ಅಂತ ಹೇಳ್ತಾರೆ. ಅದು ಅಷ್ಟೇನು ಮೇಜರ್ ಡಿಫ್ರೆನ್ಸ್ ಮಾಡಲ್ಲ ಸರ್. ನಮ್ಮ ಗೂಗಲ್ ಅಥವಾ ಯಾವ್ದಾದ್ರು ಒಂದು ವೆಟರ್ನರಿ ಡಿಪಾರ್ಟ್ಮೆಂಟ್ಗೆ ಹೋಗಿ ನೀವು ಡಾಕ್ಯುಮೆಂಟ್ರಿ ತೆಗೆದು ನೋಡಿದ್ರೆ ಬಂಡೂರು ಅಂತ ಒಂದೇ ತಳಿ ಇರೋದು. ಅದರಲ್ಲಿ ಯಾವುದೋ ಸಬ್ ಕ್ಯಾಟಗರಿ ಆಗಲಿ, ಯಾರು ಕೂಡ ಯಾವ ವೆಟರ್ನರಿ ಡಾಕ್ಟರ್ ಆಗಲಿ ಅಥವಾ ಇದರಲ್ಲಿರೋ ಡಾಕ್ಟ್ರೇಟ್ ತೊಗೊಂಡಿರೋ ಪ್ರೊಫೆಸರ್ಗಳಾಗಲಿ ಯಾರು ಮಾಡಿಟ್ಟಿಲ್ಲ.
ಎಲಿವೇಟೆಡ್ ಶೆಡ್ ಎಷ್ಟಕ್ಕೆ ಎಷ್ಟು ಅಳತೆ ಇರಬೇಕು? ಒಂದು ಕುರಿಗೆ ಅಗತ್ಯ ಸ್ಥಳಾವಕಾಶ ಎಷ್ಟಿರಬೇಕು? ಬಂಡೂರು ತಳಿಯಾಗಿರಬಹುದು, ಇಲ್ಲವೇ ಬೇರೆ ಯಾವುದೇ ಕುರಿ ತಳಿಯಾಗಿರಬಹುದು, ಕಾಡು ಮೇಡು ಬಯಲಿಗೆ ಹೋಗಿ ಮೇಯಿಸ್ಕೊಂಡು ಬಂದ್ರೆ ತುಂಬಾ ಒಳ್ಳೇದು. ಆದ್ರೆ ಶೆಡ್ ನಿರ್ಮಿಸಿ ಕುರಿ ಸಾಕಾಣಿಕೆ ಮಾಡ್ಬೇಕಂದ್ರೆ ಅದಕ್ಕೆ ಒಂದು ಸರಳ ಯೋಜನೆ ಇರಬೇಕಾಗತ್ತೆ. ಅಂದಾಜು ಒಂದು ಕುರಿಗೆ 8 ಚದರ ಅಡಿ ಸ್ಥಳಾವಕಾಶ ಅಗತ್ಯವಿರುತ್ತೆ. 40 ಅಡಿ ಉದ್ದ, 10 ಅಡಿ ಅಗಲದ ಒಂದು ಶೆಡ್ನಲ್ಲಿ ಆರಾಮವಾಗಿ 10ರಿಂದ 20 ಕುರಿ ಮತ್ತು ಮರಿಗಳನ್ನ ಸಾಕಬಹುದು. ಇನ್ನು ಶೆಡ್ ನಿರ್ಮಾಣ ನಮ್ಮ ಆರ್ಥಿಕ ಸಾಮರ್ಥ್ಯಕ್ಕೆ ತಕ್ಕಂತೆ ನಿರ್ಮಿಸಿಕೊಳ್ಳಬಹುದು. ಆದ್ರೆ ಮೊದಲ ಬಾರಿಗೆ ಬಂಡೂರು ಕುರಿ ಸಾಕೋದಾದ್ರೆ 5ರಿಂದ 6 ಮರಿಗಳಿಂದ ಆರಂಭಿಸಿದ್ರೆ ಉತ್ತಮ. ಹಾಗೂ ಶೆಡ್ ನಿರ್ಮಾಣಕ್ಕೆ ಆರಂಭದಲ್ಲಿ ಹೆಚ್ಚಿನ ಬಂಡವಾಳ ಹಾಕಬೇಡಿ ಎಂದು ಸಲಹೆ ನೀಡ್ತಾರೆ ಪುರುಷೋತ್ತಮ್.
ಸರ್, ಒಂದು ಮರಿಗೆ 8 ಸ್ಕ್ವೇರ್ ಫೀಟ್ ಜಾಗ ಬೇಕಾಗುತ್ತೆ. ಅಂದರೆ ಸುತ್ತಳತೆ 8 ಅಡಿ ಇರಬೇಕು. ನೀವೀಗ 10ಕ್ಕೆ 40 ಒಂದು ಜಾಗ ಮಾಡ್ತೀರಾ ಅಂದರೆ ಅದಕ್ಕೆ ಸುತ್ತ ಮೇಯ್ಕೊಳ್ಳೋದಕ್ಕೆ ಹುಲ್ಲು ಹಾಕೋದಕ್ಕೆ ಒಂದು ಗಂತು ಅಂತ ರೆಡಿ ಮಾಡ್ಕೊಳ್ತೀರಾ. ಅದರೊಳಗಡೆ ನೋಡಿ ನೀವು 10 × 40 ಅಂದರೆ 400 ಅಡಿ ಆಯಿತು. ಮಿನಿಮಮ್ ಅದರಲ್ಲಿ ಒಂದು 20 ಮರಿ ಬಿಟ್ಕೊಂಡು ಸಾಕ್ಬೋದು. 10 ಅಡಿ ಸ್ಕ್ವೇರ್ ಫೀಟ್ ಬೀಳುತ್ತೆ. ಅದರಲ್ಲಿ ಹುಟ್ಟೋ ಮರಿಗಳಿಗೂ ಸ್ವಲ್ಪ ಜಾಗ ಫ್ರೀ ಆಗಿರುತ್ತೆ. ಒಂದು 40 ಅಡಿ 40 ಸ್ಕ್ವೇರ್ ಫೀಟ್ 400 ಸ್ಕ್ವೇರ್ ಫೀಟಲ್ಲಿ ಒಂದು 10 ಮರಿ ಸಾಕೊಳ್ತಾ ಹೋಗ್ಬೋದು. 10ರಿಂದ 20 ಮರಿವರೆಗೂ ಸಾಕ್ಬೋದು. ಸರ್, ಮೇಯ್ನು ನಷ್ಟ ಅಂದರೆ ಇದರಲ್ಲಿ ಹೊಸ್ದಾಗಿ ಬರ್ತಾರೆ, ಶೆಡ್ ಜೋರಾಗಿ ಮಾಡೋಣ ದೊಡ್ಡದಾಗಿ ಮಾಡೋಣ ಅಂತ ಹೇಳ್ತಾರೆ. ಶೆಡ್ಡಿಗೆ ಇನ್ವೆಸ್ಟ್ಮೆಂಟ್ ದಯವಿಟ್ಟು ಕಮ್ಮಿ ಮಾಡಿ. ಯಾಕೆಂದರೆ ನೀವು ಹಾಕಿರೋ ಶೆಡ್ದು ಬಂಡವಾಳ ಎತ್ಕೊಳ್ಬೇಕು ಅಂದರೆ ಸುಮಾರು 4-5 ವರ್ಷ ಮೇಲೆ ಆಗ್ತದೆ. ಅದೊಂದು. ಮತ್ತು ಮಾರ್ಕೆಟ್ ನೋಡಿಕೊಂಡು ನಿಮ್ಮ ಲೋಕಲ್ ಮಾರ್ಕೆಟಲ್ಲಿ ಯಾವ ಮರಿಗಳು ಮೂವಿಂಗ್ ಇದೆ ಅಂತೇಳಿ ಅದನ್ನು ಮಾಡಿ ಫಸ್ಟು.
ಪುರುಷೋತ್ತಮ್ ಅವರು ತಮ್ಮ ಶೆಡ್ನಲ್ಲಿ ಮರಿಗಳನ್ನ ಸಾಕಿ ಮಾರಾಟ ಮಾಡ್ತಿದ್ದಾರೆ. ಇವರ ಶೆಡ್ನಲ್ಲಿ 100 ಕುರಿಗಳಿವೆ. ಈ 100 ಕುರಿಗಳಿಗೆ ಹಾಕಿರುವ ಬಂಡವಾಳದಷ್ಟೇ ಪ್ರತಿ 8 ತಿಂಗಳಿಗೆ ಲಾಭವನ್ನ ಪಡಿತಾ ಇದ್ದಾರೆ. ಅಂದ್ರೆ ಹಾಕಿರುವ 10 ಲಕ್ಷ ಬಂಡವಾಳವನ್ನ ಪ್ರತಿ 8 ತಿಂಗಳಿಗೆ ಅಷ್ಟೇ ಪ್ರಮಾಣದ ಆದಾಯ ಗಳಿಸ್ತಿದ್ದಾರೆ. ಅಷ್ಟು ಲಾಭದಾಯಕ ಬಂಡೂರು ಕುರಿ ಸಾಕಾಣಿಕೆ. ಬಂಡೂರು ಕುರಿ ಸಾಕಾಣಿಕೆ 100ಕ್ಕೆ 100ರಷ್ಟು ಲಾಭದಾಯಕ. ಸಾಕಾಣಿಕೆ ಮಾಡಲು ಬಯಸುವವರಿಗೆ 2 ಎಕರೆ ಜಮೀನಿದ್ದು ಸಣ್ಣ ಪ್ರಮಾಣದಲ್ಲಿ ನೀರಾವರಿ ವ್ಯವಸ್ಥೆಯ ಅನುಕೂಲವಿದ್ರೆ ಬಂಡವಾಳ ಹಾಕಿ ಮಾಡುವ ಬಂಡೂರು ಕುರಿ ಸಾಕಾಣಿಕೆ ಖಂಡಿತವಾಗಿ ಕೈ ಹಿಡಿಯತ್ತೆ. ರೈತರಿಗೆ ಅನುಭವ ಮತ್ತು ಆರ್ಥಿಕ ಶಕ್ತಿಗೆ ಅನುಗುಣವಾಗಿ ಎಷ್ಟು ಸಂಖ್ಯೆಯ ಕುರಿ ಸಾಕಿದ್ರೂ ಸಹ ನಷ್ಟದ ಮಾತೇ ಇರೋದಿಲ್ಲ. ಆ ಲಾಭ ಹೇಗೆ ಬರುತ್ತೆ ಅನ್ನೋದನ್ನ ತಿಳಿಯೋ ಮೊದಲು ಬಂಡೂರು ಕುರಿ ಸಾಕಾಣಿಕೆಯಲ್ಲಿ ಯಾವೆಲ್ಲ ಕ್ರಮಗಳನ್ನ ಅನುಸರಿಸಬೇಕೆಂಬುದನ್ನ ತಿಳಿಯಬೇಕಾಗತ್ತೆ.
ಬಂಡೂರು ಜಾತಿಯ ಕುರಿಗಳಿಗೆ ಹವಾಮಾನದ ಸಮಸ್ಯೆ ಇರೋದಿಲ್ಲ. ರೋಗಗಳ ಬಾಧೆ ಬಂಡೂರು ಕುರಿ ತಳಿಯನ್ನ ಬಾಧಿಸುವುದಿಲ್ಲ. ಹೌದು, ಬಂಡೂರು ಕುರಿಗಳು ಸುಲಭ ನಿರ್ವಹಣೆಯ ಪ್ರಾಣಿಗಳು. ಸಾಮಾನ್ಯವಾಗಿ ಈ ಕುರಿಗಳಿಗೆ ಹವಾಮಾನದ ಸಮಸ್ಯೆ ಎದುರಾಗುವುದಿಲ್ಲ. ಕರ್ನಾಟಕದ ಎಲ್ಲ ವಾತಾವರಣದಲ್ಲಿ ಇವು ಬೆಳೆಯುತ್ತವೆ. ರಾಜಸ್ಥಾನದ ಅತಿಯಾದ ಉಷ್ಣಾಂಶ, ಕಾಶ್ಮೀರದಂತಹ ಶೀತ ಪ್ರದೇಶಗಳಲ್ಲಿ ಈ ತಳಿ ಉಳಿದು ಬೆಳೆಯಲು ಕಷ್ಟವಾಗುತ್ತೆ. ಆದರೆ ಭಾರತದ ಬಹುತೇಕ ರಾಜ್ಯಗಳಲ್ಲೂ ಸಹ ಬಂಡೂರು ಕುರಿಗಳು ಚೆನ್ನಾಗಿಯೇ ಬೆಳೆಯುತ್ತವೆ. ಹಾಗಾಗಿ ಈ ಕುರಿಗಳಿಗೆ ಹವಾಮಾನದ ಸಮಸ್ಯೆ ಅಷ್ಟಾಗಿ ಕಾಡೋದಿಲ್ಲ. ಇನ್ನು ಬಂಡೂರು ಕುರಿಗಳಿಗೆ ಅಪರೂಪಕ್ಕೆ ಬಾಧಿಸುವುದೆಂದರೆ ಜ್ವರ ಹಾಗೂ ಕಫ ಕಟ್ಟುವಂತಹ ಶೀತ. ಆ ಸಮಯದಲ್ಲಿ ರೋಗಬಾಧಿತ ಕುರಿಯನ್ನ 2-3 ದಿನಗಳ ಕಾಲ ಹಿಂಡಿನಿಂದ ಪ್ರತ್ಯೇಕಿಸಿ ಸೂಕ್ತ ಔಷಧಿ ನೀಡಿದ್ರೆ ಸಾಕು, ರೋಗ ವಾಸಿಯಾಗುತ್ತೆ. ಅಷ್ಟು ಬಿಟ್ರೆ ಬೇರೆ ಇನ್ಯಾವ ರೋಗ ಬಾಧೆ ಬಂಡೂರು ಕುರಿಗಳಿಗೆ ಕಾಡೋದಿಲ್ಲ.
ಸರ್, ಈಗ ನೋಡಿ, ನಾವು ಬೆಂಗಳೂರು ಸಮೀಪ ಇರೋದು. ನಮ್ಮಲ್ಲಿ ಲೋಯೆಸ್ಟ್ ಅಂದರೆ 16 ಡಿಗ್ರಿವರೆಗೂ ಹೋಗುತ್ತೆ, ಹೈಯೆಸ್ಟ್ ಅಂದರೆ 34ವರೆಗೂ ಹೋಗುತ್ತೆ. ಈ ಮಿಡ್ ಟೆಂಪ್ರೇಚರ್ ಎಲ್ಲಿ ನಮ್ಮಲ್ಲಿ ಸರ್ವೈವ್ ಆಗ್ತಾಯಿದೆ. ಈ ಮರಿಗಳು ಈ ಟೆಂಪ್ರೇಚರ್ ಬಿಟ್ವೀನ್ ಎಲ್ಲಿದ್ರೂ ಕೂಡ ಸರ್ವೈವ್ ಆಗ್ತವೆ. ಮತ್ತು ಇದು ನಾವು ಹೊರಗಡೆ ಬಿಟ್ಕೊಂಬಂದು ಮೇಯಿಸಿದ್ರೆ ತುಂಬ ಒಳ್ಳೆಯದು. ಮೇಯ್ನು ಬಂಡೂರಲ್ಲಿ ತೊಂದರೆ ಬರೋದು ಅಂದರೆ ಜ್ವರ ಬರುತ್ತೆ. ನಾವು ಮೇವು ಹಾಕಿದಾಗ ಅದು ತಿನ್ನೋದಿಲ್ಲ, ದೂರ ನಿಂತಿರುತ್ತೆ. ಅಂಥ ಟೈಮಲ್ಲಿ ನಾವು ಅದು ಟೆಂಪ್ರೇಚರ್ ಮಾಡ್ಕೊಂಡು ನೋಡಿಕೊಂಡು ಅದಕ್ಕೆ ಬೇಕಾದಂಥ ಒಂದು ಮೆಡಿಸಿನ್ ಅಥವಾ ಇಂಜೆಕ್ಷನ್ ಹಾಕ್ಕೊಳ್ತೀವಿ. ತೀರಾ ಎಕ್ಸ್ಟ್ರೀಮ್ ಲೆವೆಲ್ ಆಯಿತು ಅಂದರೆ ನಮ್ಮ ಲೋಕಲ್ ವೆಟರ್ನರಿ ಡಾಕ್ಟ್ರ್ ಇದ್ದಾರೆ, ಅವ್ರು ಬರ್ತಾರೆ, ನೋಡೋಗ್ತಾರೆ. ಮತ್ತು ಹಸುಗಳು ಕಂಪೇರ್ ಮಾಡಿಕೊಂಡ್ರೆ ನೀವು 10 ಹಸು ಸಾಕೋ ಜಾಗದಲ್ಲಿ 100 ಕುರಿ ಮಾಡ್ಕೊಳ್ಬೋದು.
ಶೆಡ್ನಲ್ಲಿ ಸಾಕುವ ಕುರಿಗಳಿಗೆ ಹೇಗಿರಬೇಕು ಮೇವಿನ ಪೂರೈಕೆ? ಕುರಿ ಸಾಕುವವರಿಗೆ ಸ್ವಂತ ಜಮೀನು ಇದ್ರೆ ತುಂಬಾ ಅನುಕೂಲ. ಬಂಡೂರು ಕುರಿ ಇತರೆ ಕುರಿಗಳಿಗಿಂತ ಸ್ವಲ್ಪ ಕಡಿಮೆ ಮೇವು ತಿನ್ನುತ್ತೆ. ದಿನಕ್ಕೆ 2.5 ಕೆಜಿ ಮೇವಿದ್ರೆ ಒಂದು ಕುರಿಗೆ ಸಾಕಾಗುತ್ತೆ. ಈ ಕುರಿಗಳಿಗೆ ಅಗತ್ಯವಾದ ಮೇವನ್ನ ಸಾಕಾಣಿಕೆ ಮಾಡುವವರು ಸ್ವಂತ ನೆಲದಲ್ಲಿ ಬೆಳೆದ್ರೆ ಅನುಕೂಲದ ಜೊತೆಗೆ ಲಾಭವೂ ಆಗಲಿದೆ. ಬಂಡೂರು ಕುರಿಗಳು ಆರೋಗ್ಯಕರವಾಗಿ ಬೆಳೆಯಬೇಕಂದ್ರೆ ಕೆಲವು ತರಹದ ಮೇವುಗಳನ್ನ ಕೃಷಿ ಸಂಶೋಧನಾ ಸಂಸ್ಥೆ ಪರಿಚಯಿಸಿದೆ. COSF 31, ಜೋಳ, ಹಿಪ್ಪು ನೇರಳೆ, ಅಗಸೆ ಸೊಪ್ಪು, ಮುಸುಕಿನ ಜೋಳ ಹಲವು ಇವೆ. ಅವುಗಳನ್ನ ಕುರಿ ಸಾಕಾಣಿಕೆ ಮಾಡುವವರೇ ತಮ್ಮ ಜಮೀನಿನಲ್ಲಿ ಬೆಳೆದುಕೊಂಡು ನಿರ್ವಹಣೆ ಮಾಡಿದ್ರೆ ತುಂಬಾ ಅನುಕೂಲ.
ಇದೇ ಕ್ರಮವನ್ನೇ ಪುರುಷೋತ್ತಮ್ ಅವರು ತಮ್ಮ ಬಂಡೂರು ಕುರಿ ಫಾರ್ಮ್ನಲ್ಲಿ ಮಾಡ್ತಿದ್ದಾರೆ. ತಾವು ಬೆಳೆದಿರುವ ಮೇವನ್ನ ಕೊಯ್ದುಕೊಂಡು ಬಂದು 1 ಇಂಚಿನಿಂದ 1.5 ಇಂಚಿನಷ್ಟು ಉದ್ದವಾಗಿ ಮೇವನ್ನ ಯಂತ್ರದಲ್ಲಿ ಕತ್ತರಿಸ್ತಾರೆ. ಆ ನಂತರ ಅದನ್ನ ಕುರಿಗಳಿಗೆ ಹಾಕ್ತಾರೆ. ಕುರಿಗಳು ಆ ಮೇವನ್ನ ಹೊಟ್ಟೆ ತುಂಬ ತಿನ್ನುತ್ತವೆ. ಇದರ ಜೊತೆಗೆ ಕುರಿಗಳು ಮತ್ತಷ್ಟು ಚೆನ್ನಾಗಿ ಬೆಳೆಯಬೇಕೆಂದ್ರೆ ನುಚ್ಚು, ಹಿಂಡಿ, ರವೆ, ಬೂಸಗಳನ್ನ ಬೆಳಗ್ಗಿನ ವೇಳೆ ಒಂದು ಕುರಿಗೆ 1/4 ಕೆಜಿಯಂತೆ ಕೊಡಲಾಗುತ್ತೆ. ಈ ಕುರಿಗಳ ದಿನನಿತ್ಯದ ಆಹಾರ ಕ್ರಮವನ್ನ ಹೇಗೆ ಮಾಡ್ತಾರೆ ಎಂದು ಪುರುಷೋತ್ತಮ್ ಹೇಳ್ತಾರೆ, ಕೇಳಿ.
ಸರ್, ಬೆಳಗ್ಗೆ ನಮ್ಮಲ್ಲಿ 6:30 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಕಸ ಹೊಡ್ಕೊಳ್ತಾರೆ. ಕಸ ಹೊಡೆದ ಹಿಂದೆಲೇ ನಮ್ಮ ಜೋಳದ ನುಚ್ಚು, ಫೀಡು, ಹಿಂಡಿ, ರವೆ ಬೂಸ ಇಷ್ಟನ್ನು ನಾವು ಸ್ಟಾಕ್ ಇಟ್ಕೊಂಡಿರ್ತೀವಿ. ತಲಾ ಮರಿಗೆ ಕಾಲು ಕಾಲು ಕೆಜಿ ಸಿಗೋ ಥರ ಗೊಂತಲ್ಲಿ ಹಾಕ್ಬಿಡ್ತೀವಿ. ಅದು ತಿನ್ಕೊಂಡು ಒಂದು ಅರ್ಧ ಗಂಟೆಗೆ ಒಣಲಾಕ್ತೀವಿ, ಗೊಂತು ತುಂಬ ಒಣಲಾಕ್ತೀವಿ. ಮತ್ತು ನೀರಿಗೆ ಬಕೆಟ್ಗಳಿಗೆ ಕಡಲೆ ಹಿಂಡಿ ಮತ್ತು ರವೆ ಬೂಸ ಹಾಕ್ಬಿಡ್ತೀವಿ. ಒಣಲ್ ತಿಂದು ನೀರು ಕುಡಿದು ಮಧ್ಯಾಹ್ನ 11:30 12 ಗಂಟೆವರೆಗೂ ಮೆಲ್ಕು ಹಾಕೊಂಡು ಕೂತಿರ್ತವೆ. 12 ಗಂಟೆಗೆ ಒಂದು ಟೈಮು ಹಸಿ ಹುಲ್ಲು ಹಾಕ್ತೀವಿ, ಮತ್ತು 4 ಗಂಟೆಗೆ ಒಂದು ಸರಿ ಹಾಕ್ತೀವಿ, ಮತ್ತು 6:30ಗೆ ಒಂದು ಸರಿ ಹಾಕಿದ್ರೆ ಇನ್ನೇನು ಕೆಲಸ ಇರಲ್ಲ ಸರ್ ಇದು. ಮತ್ತು ದಿನನಿತ್ಯದ ಕೆಲಸ ಇದೇ ರೀತಿ ಕಂಟಿನ್ಯೂ ಆಗುತ್ತೆ. ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಕೆಲಸ. ಸರ್, ಮೇವು ಬಂದು ನಾವು COFS 31, Napier, roads, ಗಿನಿ, ಹಿಪ್ನೇರ್ಲೆ ಸೊಪ್ಪು, ಅಗಸೆ, ಮುಸ್ಕಿನ ಜೋಳ ಇಷ್ಟು ಮೇವು ಬೆಳಿತೀವಿ. ಎಲ್ಲ ಮೇವು ಸೇರಿ ನಮಗೆ 100 ಮರಿಗೆ ಒಂದು ಅರ್ಧ ಟನ್ ಮೇವು ಬೇಕಾಗುತ್ತೆ, 500 kg ಅಷ್ಟು ಮೇವು ಬೇಕಾಗುತ್ತೆ ದಿನಕ್ಕೆ. ಅಷ್ಟು ಮೇವು ಕುಯ್ಕೊಂಬಂದು ಚಾಪ್ ಕಟ್ರಲ್ಲಿ ಕಟ್ ಮಾಡಿ ಇಟ್ಕೊಂಡಿರ್ತಾರೆ. ಟೈಮ್ ಆದಂಗೆ ಅಥವಾ ಗೊಂತು ಬೇಗ ಖಾಲಿ ಮಾಡಿದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಮೇಲ್ಮೇಲೆ ಹಾಕ್ಕೊಳ್ತಾ ನೋಡ್ಕೊಂಡು ಹೋಗ್ತೀವಿ. ಮರಿಗಳು ಇದು ಚೆನ್ನಾಗಿ ಮೇವು ಕುಡಿದು ಚೆನ್ನಾಗಿ ನೀರು ಕುಡಿದಷ್ಟು ಹಾಲು ಇಳುವರಿ ಚೆನ್ನಾಗಿರುತ್ತೆ. ಹುಟ್ಟೋ ಮರಿಗಳನ್ನ ಅವೇ ನಿರ್ವಹಣೆ ಮಾಡ್ಕೊಳ್ಳುತ್ತೆ. ನಮ್ಮಲ್ಲಿ ನೋಡಿ, ನಾವು ಏನಿದ್ರು 100 ಕುರಿಗಳಿಗಷ್ಟೇ ನಾವು ನೋಡ್ಕೊಳ್ಳೋದು, ಮರಿಗಳ್ದು ನಾವು ತಲೆ ಕೆಡಿಸ್ಕೊಳ್ಳೋಂಗಿರಲ್ಲ. ಯಾಕೆಂದರೆ ಅವು ಕುರಿಗಳು ಮರಿ ಆಗ್ತವೆ, ಈ ಮರಿಗಳು ಮೇವು ತಿನ್ನಲ್ಲ. ಇದೇನಂದ್ರೆ ಬರೀ ಹಾಲು, ಕುರಿಗಳು ಹಾಲು ಕುಡಿಸ್ಕೊಳ್ತವೆ, ದೊಡ್ಡದು ಮಾಡ್ತವೆ 3 ತಿಂಗಳು. 3 ತಿಂಗಳು ಆದಮೇಲೆ ಇದು ಮೇವು ಸ್ಟಾರ್ಟ್ ಮಾಡೋಕ್ಕಾಗಿರುತ್ತೆ. ಅಷ್ಟರಲ್ಲಿ ನಾವು ಹೊರಗಡೆ ಕೊಟ್ಟಿರ್ತೀವಿ. ನಮಗೆ ಈ ಮರಿಗಳದ್ದು ಖರ್ಚೇ ಇರಲ್ಲ ನಮಗೆ ನಮ್ಮ ಶೆಡ್ಗಳಲ್ಲಿ. ತಾಯಿನ ನಾವು ನೋಡ್ಕೊಂಡ್ರೆ ತಾಯಿ ಕುರಿಗಳನ್ನ ಮರಿಗಳನ್ನ ನೋಡ್ಕೊಳ್ತವೆ. ಆ ಮರಿಗಳು ಚೆನ್ನಾಗಿದ್ದರೆ ಆಚೆ ಕಡೆಗೆ 3 3.5 ತಿಂಗಳಿಗೆಲ್ಲ ಹೋಗ್ತಾ ಇರ್ತವೆ.
ಇದು ಮೇವು ಹಾಗೂ ಅದರ ನಿರ್ವಹಣೆಯಾದ್ರೆ ಮರಿಗಳನ್ನ ಹುಟ್ಟಿನಿಂದ ಮಾರಾಟ ಮಾಡೋ ತನಕ ಪುರುಷೋತ್ತಮ್ ಹೇಗೆ ನಿರ್ವಹಿಸ್ತಾರೆ ಅನ್ನೋದನ್ನ ಹೇಳ್ತೀವಿ ಕೇಳಿ. ಪುರುಷೋತ್ತಮ್ ಅವರು ಬಂಡೂರು ಕುರಿ ತಳಿ ಸಂವರ್ಧನೆ ಮಾಡ್ತಾ ಇರೋದ್ರಿಂದ ಒಂದು ಮರಿ ಹುಟ್ಟಿನಿಂದ ಅದನ್ನ ಮಾರುವ ತನಕ ಎಲ್ಲ ಪ್ರಕ್ರಿಯೆಯನ್ನ ಚೆನ್ನಾಗಿ ಬಲ್ಲವರಾಗಿದ್ದಾರೆ. ಮರಿ ಹುಟ್ಟಿದ ನಂತರ ಅದು ಅದರ ತಾಯಿ ಹಾಗೂ ಹಿಂಡಿನೊಂದಿಗೆ ಬೆಳೆಯುತ್ತದೆ. ಈಗಾಗಲೇ ಹೇಳಿದ ಹಾಗೆ ಮರಿಗಳ ವಿಚಾರದಲ್ಲಿ ತುಂಬಾ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ತಾಯಿ ಕುರಿಯನ್ನ ಚೆನ್ನಾಗಿ ನೋಡಿಕೊಂಡು ಆರೈಕೆ ಮಾಡಿದ್ರೆ ಅದು ತನ್ನ ಮರಿಯನ್ನ ಆರೋಗ್ಯಕರವಾಗಿ ಬೆಳೆಸುತ್ತೆ. ಮರಿಗಳನ್ನ ಮಾರಾಟ ಮಾಡೋದ್ರಿಂದ ಅವುಗಳ ನಿರ್ವಹಣೆ ಏನೂ ಇರೋದಿಲ್ಲ. ಆದರೆ ಮರಿಗಳನ್ನ ಖರೀದಿಸಿಕೊಂಡು ಹೋಗುವವರು ಜೋಪಾನದಿಂದ ಅವುಗಳನ್ನ ಬೆಳೆಸಬೇಕಾಗತ್ತೆ.
ಸರ್, ಸಣ್ಣ ಮರಿ ತೊಗೊಂಡೋದಾಗ ಫಸ್ಟು ಒಂದು ತಿಂಗಳು ಸ್ವಲ್ಪ ಹುಷಾರಾಗಿರಬೇಕು. ಯಾಕೆಂದರೆ ಅವು ತಾಯಿಯಿಂದ ದೂರ ಆಗಿರ್ತವೆ ಅಥವಾ ನಮ್ಮ ಗಾಳಿ ನೀರು ನಮ್ಮ ಮೇವಿಂದ ದೂರ ಆಗಿರ್ತವೆ, ಅಲ್ಲಿಗೆ ಸೆಟ್ ಆಗಬೇಕು ಅವು. ಆ ಒಂದು ತಿಂಗಳು ಅದು ಸಕ್ಸಸ್ ಆಯಿತು ಅಂದರೆ ನಿಮ್ಮಲ್ಲಿ ಒಂದು ವ್ಯಾಕ್ಸಿನೇಷನ್ ಮಾಡಿಸ್ಕೊಂಡ್ರೆ ಅದಾದ ನಂತರ ಯಾವುದೋ ತೊಂದರೆ ಇರೋದಿಲ್ಲ. ಬಂದರೆ ಒಂದು ಡಿಸೆಂಟ್ರಿ ಬರುತ್ತೆ ಅಥವಾ ಫೀವರ್ ಇರುತ್ತೆ, ಕಾಫ್, ಈ ಮೂರಕ್ಕೆ ಮೆಡಿಸಿನ್ ನಾವೇ ಹೇಳ್ಕೊಡ್ತೀವಿ. ತೊಗೊಂಡೋಗೋರಿಗೆ ಯಾವ್ಯಾವ ಮೆಡಿಸಿನ್ ಅಂತೇಳಿ ನಾವೇ ಫೋಟೋ ಮತ್ತು ಬಾಡಿ ವೇಟಿಗೆ ಎಷ್ಟೆಷ್ಟು ಮೆಡಿಸಿನ್ ಹಾಕಬೇಕು ಅಂತೆಲ್ಲ ಪ್ರತಿಯೊಂದು ಟ್ರೈನಿಂಗ್ ಕೊಟ್ಟೆ ಮರಿಗಳು ಕೊಡ್ತೀವಿ. ಇದಾದಮೇಲೆ ಅವರು ಒಂದು ವರ್ಷಕ್ಕೆ ಒಂದು ಮರಿಗೆ ತಲಾ 4,000ರಿಂದ 4,500 ರೂಪಾಯಿ ಖರ್ಚು ಬರುತ್ತೆ. ಈ ಖರ್ಚಲ್ಲಿ ಹೇಗೆ ಅಂದರೆ ಒಣಲು ಪರ್ಚೇಸ್ ಮಾಡಬೇಕು ಅಂದರೆ ಮತ್ತು ಕಾನ್ಸಂಟ್ರೇಟ್ ಫೀಡ್, ಜೋಳದ ನುಚ್ಚು, ಕಡಲೆ ಹಿಂಡಿ, ರವೆ ಬೂಸ ಮತ್ತು ಫೀಡ್ಸು ಇವೆಲ್ಲ ಹಾಕಬೇಕು ಅಂದರೆ ಎಲ್ಲ ಸೇರಿ ಒಂದು ಮರಿಗೆ ಒಂದು ವರ್ಷಕ್ಕೆ 4,500 4,000-4,500 ಸಾವಿರದವರೆಗೂ ಖರ್ಚು ಬರುತ್ತೆ.
ಪುರುಷೋತ್ತಮ್ ಅವರು 3.5ರಿಂದ 4 ತಿಂಗಳ ಮರಿಯನ್ನ ಮಾರಾಟ ಮಾಡಲು ಆರಂಭಿಸ್ತಾರೆ. ಹೆಣ್ಣು ಮರಿಗಾದ್ರೆ 10,000, ಗಂಡು ಮರಿಯನ್ನ 12,000 ರೂಪಾಯಿಗೆ ಮಾರಾಟ ಮಾಡ್ತಾರೆ. ಇನ್ನ ಆ ಮರಿಯನ್ನ ಖರೀದಿಸುವವರಿಗೆ ಒಂದು ವರ್ಷದಲ್ಲಿ ಒಂದು ಮರಿಗೆ 4,500ರಿಂದ 5,000ದ ತನಕ ಖರ್ಚಾಗತ್ತೆ. ಹೀಗೆ ಕೇವಲ ಮರಿ ಸಾಕಿ ಮಾರಾಟ ಮಾಡುವವರಿಗೆ ಕುರಿ ಹಿಂಡು ಬೆಳೆದಂತೆಲ್ಲ ಹೆಚ್ಚೆಚ್ಚು ಲಾಭವೇ ಆಗಿರುತ್ತೆ. ಬಂಡೂರು ಕುರಿ ಸಾಕುವವರು ಲಕ್ಷಾಂತರ ರೂಪಾಯಿ ವೆಚ್ಚದಲ್ಲಿ ಎಲಿವೇಟೆಡ್ ಶೆಡ್ ನಿರ್ಮಿಸಿ ಒಂದೇ ಬಾರಿ ದೊಡ್ಡ ಪ್ರಮಾಣದಲ್ಲಿ ಕುರಿ ಸಾಕಿ ಒಂದೇ ಬಾರಿ ಲಾಭ ಪಡಿಬೇಕಂದ್ರೆ ಅನುಭವವಿಲ್ಲದೆ ಆದಷ್ಟು ಅಂತಹ ಪ್ರಯತ್ನದಿಂದ ದೂರ ಇರಬೇಕಾಗತ್ತೆ. ಸಂತೆಯಲ್ಲೋ ಇಲ್ಲ ಬೇರೆಲ್ಲಾದ್ರೂ ಒಂದೇ ಬಾರಿಗೆ ದೊಡ್ಡ ಸಂಖ್ಯೆಯಲ್ಲಿ ಕುರಿಗಳನ್ನ ತಂದು ಸಾಕೋದಕ್ಕಿಂತ 3.5-4 ತಿಂಗಳ ಮರಿಗಳನ್ನ ತಂದು ಸಾಕಿ ಸಾಧಕ ಬಾಧಕಗಳ ಅನುಭವ ಕಂಡುಕೊಂಡ್ರೆ ಹಿಂಡು ಬೆಳೆಸೋದ್ರೊಂದಿಗೆ ಹೆಚ್ಚೆಚ್ಚು ಲಾಭವನ್ನೂ ಪಡೆಯಬಹುದು ಎಂಬುದು ಪುರುಷೋತ್ತಮ್ ಅವರಂತಹ ಬಂಡೂರು ಕುರಿ ಸಾಕಾಣೆದಾರರ ಕಿವಿಮಾತು. ಹಾಗಾದ್ರೆ ಬಂಡೂರು ಕುರಿ ಸಾಕಾಣಿಕೆಯಲ್ಲಿ ಆಗುವ ಖರ್ಚೆಷ್ಟು, ಗಳಿಸುವ ಲಾಭ ಎಷ್ಟು, ಹಾಕಿದ ಬಂಡವಾಳ ಎಷ್ಟು ವರ್ಷದಲ್ಲಿ ವಾಪಸ್ ಪಡೆಯಬಹುದು ಅಂತ ನೋಡೋಣ. ಬಂಡೂರು ಕುರಿ ಸಾಕಾಣಿಕೆಯನ್ನ ತುಂಬಾ ಕಡಿಮೆ ಸಂಖ್ಯೆಯಿಂದ ಆರಂಭಿಸಿದ್ರೆ ಒಳಿತು. ಆದ್ರೆ ಹೆಚ್ಚೆಚ್ಚು ಲಾಭ ಗಳಿಸಬೇಕಂದ್ರೆ ಕುರಿ ಹಿಂಡನ್ನು ದೊಡ್ಡದಾಗಿ ಮಾಡಬೇಕಾದ ಅಗತ್ಯ ಇರುತ್ತೆ. ಪುರುಷೋತ್ತಮ್ ಅವರ ಪ್ರಕಾರ ಹೇಳೋದಾದ್ರೆ 45ರಿಂದ 75 ಚದರ ಅಡಿ ಎಲಿವೇಟೆಡ್ ಶೆಡ್ ನಿರ್ಮಿಸಿಕೊಂಡಿದ್ದಾರೆ. ಈ ವಿಸ್ತೀರ್ಣದಲ್ಲಿ 100 ಕುರಿಗಳನ್ನ ಆರಾಮವಾಗಿ ಸಾಕಬಹುದು. 2017ರಲ್ಲಿ ಇಷ್ಟು ವಿಸ್ತೀರ್ಣದ ಶೆಡ್ ನಿರ್ಮಾಣ ಮಾಡೋದಕ್ಕೆ 17 ಲಕ್ಷ ಖರ್ಚಾಗಿತ್ತಂತೆ. ಈಗಿನ ಬೆಲೆಯಲ್ಲಿ ಕನಿಷ್ಠ 20 ಲಕ್ಷವಾದ್ರೂ ಬೇಕಾಗುತ್ತೆ.
ಇನ್ನು 100 ಕುರಿಮರಿಗಳನ್ನ ಒಮ್ಮೆಲೆ ತಂದು ಸಾಕಿದ್ರೆ ಖರೀದಿಯೂ ಸೇರಿ ಒಂದು ವರ್ಷದಲ್ಲಿ ಒಂದು ಕುರಿಗೆ 17,000ರಿಂದ 18,000 ರೂಪಾಯಿ ಖರ್ಚಾಗುತ್ತೆ. ಅವುಗಳಿಂದ ಸಂತಾನ ವೃದ್ಧಿ ಮಾಡಿಸಿ ಸಾಕಿ ಅವುಗಳಿಂದ ಹುಟ್ಟಿದ ಮರಿಗಳನ್ನ ಮಾರಿದ್ರೆ ಒಂದು ಮರಿಗೆ 12,000 ರೂಪಾಯಿ ಬೆಲೆ ಇರುತ್ತೆ. ಅಲ್ಲಿಗೆ 2ರಿಂದ 3 ಸೂಲಿಗೆ ಶೆಡ್ ನಿರ್ಮಾಣಕ್ಕೆ ಹಾಕಿದ ಹಣ ಹಾಗೂ ಮರಿಗಳಿಗೆ ಹಾಕಿದ ಬಂಡವಾಳ ಮತ್ತು ಖರ್ಚು ಎಲ್ಲವೂ ಕೈ ಸೇರುತ್ತೆ. ಆ ನಂತರದ ಬೆಳೆಗಳೆಲ್ಲವೂ ಲಾಭವೇ ಆಗಿರುತ್ತೆ ಅಂತಾರೆ ಪುರುಷೋತ್ತಮ್.
ಸರ್, ಈಗ ನಾವು ಕೊಡ್ಬೇಕಾದ್ರೆ 3.5-4 ತಿಂಗಳು ಮರಿಗಳು ಕೊಡ್ತೀವಿ. ಹಾಲು ಕುಡಿದು ಮೇವು ತಿನ್ನೋಕೆ ರೂಢಿಯಾಗಿರುವಂಥ ಮರಿಗಳು. ಈ ಮರಿಗಳು ಹೆಣ್ಣು ಕುರಿ ಮರಿಗಳು ಅದು ಏಜಿಗೆ ಬರಬೇಕು ಅಂದರೆ 1 ವರ್ಷ 3 ತಿಂಗಳು ಬೇಕು ಅದು ಹೀಟ್ಗೆ ಬರಬೇಕು ಅಂದರೆ. ಅಲ್ಲಿಂದ ಕ್ರಾಸಿಂಗ್ ಆಯಿತು ಅಂದರೆ, ಟಗರು ಹತ್ತಿ ಅದು ಕ್ರಾಸಿಂಗ್ ಸಕ್ಸಸ್ ಆಗಿದೆ ಅಂದರೆ 5 ತಿಂಗಳು ಫಲ ಇರುತ್ತೆ ಕುರಿಗಳು. 5 ತಿಂಗಳಾದಮೇಲೆ ಮರಿ ಕೊಡುತ್ತೆ. ಮತ್ತು ನೀವು ಆ ಮರಿನ 3 ತಿಂಗಳು ಹಾಲು ಕುಡಿಯೋದಕ್ಕೆ ಬಿಡಬೇಕು. ಅದಾದಮೇಲೆ ನೀವು ಒಂದೊಂದು ಮರಿ 10-10 ಸಾವಿರ 12-12 ಸಾವಿರಕ್ಕೆ ಮಾರ್ಕೊಂಡ್ರೆ, ಈಗ 50 ಕುರಿ ತೊಗೊಂಡೋಗಿದ್ರೆ ನಿಮಗೆ ಏನು ಬಂಡವಾಳ ಹಾಕಿರ್ತೀರ, 1 ವರ್ಷ ಆದಮೇಲೆ ನಿಮಗೆ ಬರೋದು, 1.5 ವರ್ಷ ಆದಮೇಲೆ ನಿಮಗೆ ಅದರದ್ದು ಪೂರ್ತಿ ಇನ್ಕಮ್ ಬರುತ್ತೆ. ಬಟ್ ನಿಮ್ಗೆ ಏನಾಗಿರುತ್ತೆ ಅಂದರೆ ಖರ್ಚು ನೀವೇನು ಮಾಡಿರ್ತೀರ, ಕಾನ್ಸಂಟ್ರೇಟ್ ಫೀಡು, ಹುಲ್ಲು ಅಥವಾ ಇದಕ್ಕೊಂದು ಜಾಗ, ಇದನ್ನು ಎತ್ಕೊಳ್ಬೇಕು ಅಂದರೆ ನೀವು ನೆಕ್ಸ್ಟ್ ಬ್ಯಾಚ್ ಮರಿವರೆಗೂ ಕಾಯಬೇಕಾಗತ್ತೆ. ಅಲ್ಲಿಗೆ ನೀವು ಹಾಕಿರೋ ಬಂಡವಾಳ ಮತ್ತು ನೀವು ಮಾಡಿರೋ ಖರ್ಚು ಎತ್ಕೊಳ್ಬೇಕು ಅಂದರೆ 2 ಸೂಲ್ ಮರಿ ತೆಗಿಲೇಬೇಕು. ಇದರಲ್ಲಿ 2 ಸೂಲ್ ಮರಿ ತೆಗೆದ್ಮೇಲೆ ನಿಮ್ಮದು ಹಾಕಿರೋ ಬಂಡವಾಳ ಎಲ್ಲ ಬಂದ್ಬಿಡುತ್ತೆ. ಅದಾದಮೇಲೆ ನಿಮ್ಗೆ ಬರೋದೆಲ್ಲ ಲಾಭ ರೀತಿ ಇರುತ್ತೆ.
ಬಂಡೂರು ಮರಿ ಉತ್ಪಾದನೆಯಲ್ಲಿ ಪ್ರತಿ 8 ತಿಂಗಳಿಗೆ ಒಂದು ಬ್ಯಾಚ್ ಬರುತ್ತೆ. 2-3 ಬ್ಯಾಚ್ ನಂತರ ಬಂದಿದ್ದೆಲ್ಲವೂ ಲಾಭವೇ ಆಗಿರುತ್ತೆ. ಇದರ ಜೊತೆಗೆ ಎಲಿವೇಟೆಡ್ ಶೆಡ್ ನಿರ್ಮಿಸಿದ್ರೆ ಅದರ ಕೆಳಗೆ ನಾಟಿ ಕೋಳಿಗಳನ್ನು ಸಾಕಬಹುದಾಗಿದೆ. ನಾಟಿ ಕೋಳಿ ಸಾಕಾಣಿಕೆ ಕಡಿಮೆ ಖರ್ಚು ಮತ್ತು ನಿರ್ವಹಣೆ ಹಾಗೂ ಲಾಭದಾಯಕವೂ ಆಗಿರುತ್ತೆ. ಕುರಿ ಹಾಗೂ ಕೋಳಿಯ ಗೊಬ್ಬರವೂ ಸಹ ಆದಾಯವಾಗಿರುತ್ತೆ. ಇನ್ನು ಬಂಡೂರು ಕುರಿಗಳಿಗೆ ಯಾವಾಗಲೂ ಬೇಡಿಕೆ ಜೊತೆ ಬೆಲೆಯೂ ಇರೋದ್ರಿಂದ ಫಾರ್ಮ್ಗೆ ಬಂದು ಮರಿ ಖರೀದಿ ಮಾಡಿಕೊಳ್ತಾರೆ ಜನ. ಹೀಗಾಗಿ ಬಂಡೂರು ಕುರಿಗೆ ಮಾರಾಟಕ್ಕೆ ಸಮಸ್ಯೆ ಕಾಡೋದಿಲ್ಲ.
ಸರ್, ನಾವು ಗಂಡು ಮರಿಗಳು ಹೆಣ್ಣು ಮರಿಗಳು ಬಂದು ಗಂಡು ಮರಿ 12,000, ಹೆಣ್ಣು ಮರಿ 10,000ದಲ್ಲಿ ಕೊಡ್ತಾಯಿದ್ದೀವಿ. 3.5ರಿಂದ 4 ತಿಂಗಳು ಮರಿಗಳು ಕೊಡ್ತೀವಿ ಸರ್ ನಮ್ಮಲ್ಲಿ. ಮತ್ತು ಇದನ್ನು ತೊಗೊಂಡೋಗಿ ಮಾರೋದು ಹೆಂಗಪ್ಪ ಅಂತ ಯೋಚನೆ ಮಾಡೋ ಜನಗಳಿಗೆ ಫೀಮೇಲ್ಸು ಮೇಲ್ಸು ನಮ್ಮಲ್ಲಿ ತೊಗೊಂಡೋಗಿರ್ತಾರೆ. ಅದರಲ್ಲಿ ಹುಟ್ಟಿರೋ ಮರಿಗಳನ್ನ ನಾವು ಅದೇ ರೇಟಲ್ಲೇ ಮತ್ತು ನಾವು ತೊಗೊಳ್ತೀವಿ. ಯಾಕೆ ಅಂದರೆ ಇವಾಗ ನಮ್ಗೆ ಸುಮಾರು ಜನ ಮರಿ ಕೇಳ್ತಾರೆ, 2 ಬೇಕು 3 ಬೇಕು ಅಂತ. ನಮ್ಮಲ್ಲಿ ಸದ್ಯಕ್ಕೆ ಸ್ಟಾಕ್ ಇಲ್ಲ ಸರ್, ಎಲ್ಲ ಖಾಲಿ ಆಗ್ತಾ ಇರ್ತವೆ ಮರಿಗಳು, ಬುಕ್ಕಿಂಗ್ ಮಾಡ್ಬಿಡ್ತಾರೆ ಅಡ್ವಾನ್ಸು. ಅಂಥ ರೈತರುಗಳಿಗೆ ನೋಡಿ, ಹಿಂಗೆ ನಮ್ಮ ಮನೆಯಿಂದ ಒಂದು ಬೇರೆ ಕಡೆ ಹೋಗಿದ್ದಾವೆ ಕುರಿಗಳು, ಅದರಲ್ಲಿ ಹುಟ್ಟಿರೋ ಮರಿಗಳಿದ್ದಾವೆ, ಬೇಕಾದ್ರೆ ನೋಡಿ ಅದನ್ನು ಇದೇ ರೇಟಲ್ಲೇ ಕೊಡಿಸ್ಕೊಡ್ತೀನಿ ಅಂತ. ಅಲ್ಲಿ ರೈತರುಗಳಿಗೆ ಅವತ್ತು ಅವ್ರಿಗೆ ಅವಶ್ಯಕತೆ ತಕ್ಕಂಗೆ ಮರಿಗಳು ಸಿಗ್ತವೆ, ಅವತ್ತು ಕೊಡಿಸ್ತೀವಿ ನಾವು. ಬೈಬ್ಯಾಕ್ ಸ್ಕೀಮ್ ಕೂಡ ಇದೆ ನಮ್ಮಲ್ಲಿ. ಈಗ 12,000 ರೂಪಾಯಿಗೆ ನಮ್ಮಲ್ಲಿ ಮರಿ ತೊಗೊಂಡೋಗಿರ್ತಾರೆ, 3.5 ತಿಂಗಳು ಮರಿಗಳು. 1.25 ವರ್ಷ ಸಾಕ್ತಾರೆ ಇದನ್ನು. ಈ 1.25 ವರ್ಷಕ್ಕೆ ಖರ್ಚು ಮಾಡೋದು ಒಂದು 4,000ರಿಂದ 5,000 ಖರ್ಚು ಮಾಡಿರ್ತಾರೆ ಆ ಮರಿಗೆ. ಅಲ್ಲಿಗೆ ಆ ಮರಿಗೆ ಖರ್ಚು ಎಷ್ಟು ಬಿತ್ತು? ಬಂಡವಾಳ 12 + 5 17,000 ಆಯಿತು. 17,000 ರೂಪಾಯಿ ಮರಿಗೆ ಖರ್ಚು ಬಿದ್ದಿರುತ್ತೆ. ಇದನ್ನು ತೊಗೊಂಡೋಗಿ ಬಕ್ರೀದ್ ಟೈಮಲ್ಲಿ ಮಾರಿದಾಗ ನಿಮಗೆ 35,000 40,000ದವರೆಗೂ ಲೀಸ್ಟ್ ಅಂದ್ರೂ 35,000 40,000 ರೂಪಾಯಿ ಹೋಗೇ ಹೋಗ್ತವೆ ಬಂಡೂರು ತಳಿ. ಯಾಕೆಂದರೆ ಬಂಡೂರಿಗೆ ಅಷ್ಟು ಡಿಮ್ಯಾಂಡ್ ಇದೆ.
ಮರಿ ಚೆನ್ನಾಗಿ ಸಾಕಿದರೆ ನೀವು ಹೇಳಿದ ದುಡ್ಡು ಕೊಟ್ಟು ತೊಗೊಂಡೋಗ್ತಾರೆ. ಈಗ ಈ ಬಂಡೂರು ತಳಿಲಿ 1,80,000, 1,90,000ದವರೆಗೂ ಕೂಡ ಕೆಲವರು ಮರಿಗಳು ಮಾರಿದ್ದಾರೆ.
ಇನ್ನು ಅಪರೂಪದ ವಿಶೇಷ ಬಂಡೂರು ಕುರಿ ತಳಿ ಅಳಿವಿನ ಅಂಚಿನಲ್ಲಿರುವುದರಿಂದ ಅವುಗಳ ಸಂರಕ್ಷಣೆಗೆ ಹಾಗೂ ವೃದ್ಧಿಗೆ ಸರ್ಕಾರವೇ ಮುಂದಾಗಿದೆ. ಹೀಗಾಗಿ ಬಂಡೂರು ಕುರಿ ಸಾಕಾಣಿಕೆಗಾಗಿ ಕೇಂದ್ರ ಸರ್ಕಾರದಿಂದ ನಬಾರ್ಡ್ ಯೋಜನೆಯ ಅಡಿ ಸಬ್ಸಿಡಿ ಸಹ ಲಭ್ಯವಿದೆ. ಒಂದು ವೇಳೆ ನಿಮ್ಮ ಬಳಿ 20 ಹೆಣ್ಣು ಕುರಿಗಳಿದ್ರೆ ಉತ್ತಮ ಬ್ಲಡ್ ಲೈನ್ ಇರುವಂತಹ ಬಂಡೂರು ಟಗರನ್ನ ಸರ್ಕಾರ ಕೊಡುತ್ತದೆ. ಅದಕ್ಕೆ ಬದಲಾಗಿ ಹುಟ್ಟಿದ ಒಂದು ಮರಿಯನ್ನ ವಾಪಸ್ ಕೊಡಬೇಕಾಗತ್ತೆ. ಹೇಗೆ ನೋಡಿದ್ರೂ ಬಂಡೂರು ಕುರಿ ಸಾಕಾಣಿಕೆ ಲಾಭದಾಯಕ ಎಂಬುದು ಪುರುಷೋತ್ತಮ್ ಅವರಂತಹ ಬಂಡೂರು ಕುರಿ ಸಾಕಾಣಿಕೆದಾರರ ಸಲಹೆ.
ಇದಾಗಿತ್ತು ಬಂಡೂರು ಕುರಿ ಸಾಕಾಣಿಕೆಯ ಬಗ್ಗೆ ಉಪಯುಕ್ತ ಮಾಹಿತಿ. ಅನುಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ವಿಸ್ತಾರ ನ್ಯೂಸ್. ಇದು ನಿಖರ ಜನಪರ.
ನೀವು ವಿಶೇಷವಾದ ಬೆಳೆ ಬೆಳೆದಿದ್ರೆ, ತಂತ್ರಜ್ಞಾನ ಅಳವಡಿಸಿಕೊಂಡು ಕೃಷಿ ಮಾಡ್ತಾ ಇದ್ರೆ, ಮಾದರಿ ಕೃಷಿಕರಾಗಿದ್ರೆ ವಿಸ್ತಾರ ನ್ಯೂಸ್ ತಂಡವನ್ನು ಸಂಪರ್ಕಿಸಿ. ನಿಮ್ಮ ಗೆಲುವಿನ ಗುಟ್ಟನ್ನು ನಮ್ಮ ಜೊತೆ ಹಂಚಿಕೊಳ್ಳಬಹುದು. ವಿಳಾಸ: ವಿಸ್ತಾರ ನ್ಯೂಸ್, ನಂಬರ್ 1, 2 ಹಾಗೂ 4ನೇ ಮಹಡಿ, the New Indian Express Building, 2 ಹಾಗೂ 3ನೇ ಬ್ಲಾಕ್, ಕ್ವೀನ್ಸ್ ರಸ್ತೆ, ಬೆಂಗಳೂರು 560001. Phone number 9606942030. Email ವಿಳಾಸ program@vistaranews.com.
Vistara news, ನಿಖರ ಜನಪರ.